Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಬೆಳಗ್ಗೆ ನಸುಕಲ್ಲೇ ಎಚ್ಚರವಾಗಿತ್ತವನಿಗೆ. ತಲೆಯಲ್ಲಿರುವ ಯೋಚನೆಗಳಿಂದ ಮತ್ತೆ ನಿದ್ದೆ ಸುಳಿಯಲಿಲ್ಲ ಬಳಿ. ಪಕ್ಕದಲ್ಲಿ ಮಲಗಿದ್ದವಳು ಇನ್ನೂ ಅವನ ಕೈ ಹಿಡಿದೇ ಮಲಗಿದ್ದಳು. ಅವಳನ್ನು ನೋಡಿದಾಗಲೆಲ್ಲ ಅವನಿಗೆ ಸಣ್ಣ ಸಂಕಟ. ತನ್ನ ಖುಷಿಗಾಗಿ ಜೊತೆ ಬಂದವಳು ಈಗ ತನ್ನ ಜೊತೆ ಇಷ್ಟೆಲ್ಲ ಕಷ್ಟಪಡಬೇಕೇ ಎಂಬ ಪ್ರಶ್ನೆ ಅವನ ಮನದಲ್ಲಿ ಒಂದು ಕಡೆಯಾದರೆ, ಇನ್ನೊಂದು ಕಡೆ ಅವಳು ತನ್ನ ಮೇಲಿಟ್ಟಿರುವ ನಂಬಿಕೆಯನ್ನು ಉಳಿಸಿಕೊಳ್ಳಬೇಕು ಎಂಬುದು. ಅದಕ್ಕಾಗಿ ಅವ ಅವಳ ಖುಷಿಯನ್ನೇ ಯೋಚಿಸುತ್ತಿದ್ದ. ಬೆಳಗಾದರೆ ಬೇಗ ಮನೆಯಿಂದ ಹೊರಟು ಮೊದಲು ಬಾಡಿಗೆ ಮನೆ ಕೇಳಿಕೊಂಡು ಒಂದೆರಡು ರಸ್ತೆ ಸುತ್ತಾಡಬೇಕು, ಮನೆಗೂ ಒಮ್ಮೆ ಭೇಟಿ ಕೊಡಬೇಕು ಎಂದುಕೊಂಡಿದ್ದ. ಮನೆ ಸಿಕ್ಕ ನಂತರ ಅಡ್ವಾನ್ಸ್ ಕೊಡಲು ತನ್ನ ಬಳಿ ಇರುವ ಹಣ ಸಾಕಿತ್ತು. ಇನ್ನು ಮನೆಗೆ ಬೇಕಾದ ವಸ್ತುಗಳನ್ನು ತರಲು ತಾನು ಕೂಡಿಟ್ಟಿರುವ ಹಣ ತೆಗೆಸಿದರಾಯಿತು ಎಂದು ಯೋಚಿಸಿದ್ದ. ಸದ್ಯಕ್ಕೆ ಬೇಕಾದ ಹಣವಿತ್ತು ಅವನ ಬಳಿ. ಆದರೆ ಅದು ಖಾಲಿ ಆದರೆ ಮತ್ತೆ ಕೂಡಿಡಲೇಬೇಕಿತ್ತು. ಇದೆಲ್ಲವನ್ನೂ ಯೋಚಿಸುವಷ್ಟರಲ್ಲಿ ಬೆಳಗಾಗಿತ್ತು. ತನ್ನ ಕೈ ಹಿಡಿದಿದ್ದವಳನ್ನು ಎಚ್ಚರಿಸದೆ ಮೇಲೆದ್ದು ಸ್ನಾನ ಮಾಡಿ ತಯಾರಾದ. ಅವ ಕೆಳಗಿಳಿದು ಬಂದಾಗ ವನಿತಾ ಟೀ ಮಾಡಿ ತಂದುಕೊಟ್ಟಳು. ನಾನು ಒಂದೆರಡು ರಸ್ತೆಗಳಿಗೆ ಮನೆ ಹುಡುಕೋದಕ್ಕೆ ಹೋಗ್ತಿದ್ದೀನಿ ಮಾವ. ಜಾಹ್ನವಿ ಇನ್ನೂ ಮಲಗಿದಾಳೆ. ಅವಳಿಗೆ ಎಚ್ಚರ ಆದಮೇಲೆ ಹೇಳಿಬಿಡಿ ನೀವೇ ಹರೀಶ್ರವರಿಗೆ ಎಂದ ಮೇಲೆದ್ದು. ಅವಸರ ಯಾಕೆ ಸಿದ್ದು, ತಿಂಡಿ ತಿಂದು ಮೊದಲು ಬ್ಯಾಂಕಿಗೆ ಹೋಗು. ಮಧ್ಯಾಹ್ನ ಸಮಯ ಸಿಕ್ಕರೆ ಹೋಗುವಂತೆ, ಇಲ್ದಿದ್ರೆ ಸಂಜೆ ಹುಡುಕುವಂತೆ. ನಾನು ನನಗೆ ಗೊತ್ತಿರೋರ ಹತ್ರ ವಿಚಾರಿಸ್ತೀನಿ ಎಂದರು ಹರೀಶ್. ಸ್ವಲ್ಪ ಮನೆ ಕಡೆ ಹೋಗಿ ಬರ್ತೀನಿ ಮಾವ, ಹೋಗೋ ರಸ್ತೆಯಲ್ಲೇ ಮನೆ ಹುಡುಕ್ತೀನಿ ಅಷ್ಟೇ ಎಂದ. ಮತ್ತೆ ಅದೇ ಮನೆಗೆ ಹೋಗ್ತೀಯಾ ಸಿದ್ದು? ಆ ಶೋಭಾ ಸುಮ್ಮನೆ ಇರೋದಿಲ್ಲ, ಏನಾದರೂ ಚುಚ್ಚಿ ಮಾತಾಡ್ತಾಳೆ ನಿನಗೆ ಎಂದರು ಭಾಗ್ಯ ಕಾಳಜಿಯಿಂದ. ಅದೇ ಸಮಯಕ್ಕೆ ಜಾಹ್ನವಿ ಕೆಳಗಿಳಿದು ಬಂದಳು. ಆಗ ತಾನೇ ಎದ್ದಿದ್ದವಳು ಸಿದ್ದು ಕೋಣೆಯಲ್ಲಿ ಇಲ್ಲದನ್ನು ನೋಡಿ ಕೆಳಗಿಳಿದು ಬಂದಳು. ಅಪ್ಪ ಅಂಬಿಕಾನ ನೋಡಬೇಕು ಅತ್ತೆ, ಚಿಕ್ಕಮ್ಮ ಬೈಯೋದು ಇದ್ದದ್ದೇ ಎಂದ. ಸಿದ್ದು, ಆಗಲೇ ರೆಡಿಯಾಗಿದೆಯಾ ನೀನು? ಕೇಳಿದಳು ಜಾಹ್ನವಿ ಅವನ ಬಳಿ ಬಂದಾಗ. ಹಾಂ, ನಾನು ಹೋಗಿರ್ತೀನಿ ಜಾಹ್ನವಿ, ನೀನು ಮಾವನ ಜೊತೆ ಆಫೀಸಿಗೆ ಹೋಗಿರು ಎಂದ ಮೇಲೇಳುತ್ತಾ. ತುಂಬ ಅವಸರ ಮಾಡ್ತಿದ್ಯಾ ಸಿದ್ದು ನೀನು ಎಂದರು ಭಾಗ್ಯ. ಅವಸರ ಏನಿಲ್ಲ ಅತ್ತೆ, ಮನೆ ಹುಡುಕ್ತಿದ್ದಾಗೆ ಸಿಗಬೇಕಲ್ಲ, ನಾನು ಹೋಗಿ ಬರ್ತೀನಿ ಎನ್ನುತ್ತಾ ಹೊರನಡೆದ ನಿಲ್ಲದೆ. ಮನೆಯ ಕಡೆ ಹೋಗುವ ತವಕ ಅವನಿಗೆ.
ಡ್ಯಾಡಿ, ಅವನಿಗೆ ಬೇಸರ ಆಗಿದೆ ನೀವು ಹೇಳ್ದಾಗೆ ಎಂದಳು ಜಾಹ್ನವಿ ಅವ ಹೊರಟ ಬೈಕಿನ ಶಬ್ದವಾದಾಗ. ಆ ಬೇಸರನ ನೀನು ಕಳಿಬೇಕು ಜಾನು. ಇನ್ನು ಮುಂದೆ ಹೇಗಿದ್ರೂ ಇಬ್ಬರೇ ಗಂಡ ಹೆಂಡತಿ ಇರ್ತೀರಿ. ನಿಧಾನವಾಗಿ ಅವನ ಮನಸ್ಸನ್ನು ಗೆಲ್ಲಬೇಕು ನೀನು ಎಂದರು. ಮಮ್ಮ, ಅವನ ಮನಸ್ಸನ್ನು ನಾನು ಯಾವತ್ತೋ ಗೆದ್ದಿದ್ದೀನಿ. ಅದಕ್ಕೆ ಅಲ್ವಾ ಮದುವೆ ಆಗಿರೋದು ನಾವು ಎಂದಳು. ಅವರ ಮಾತಿನ ಅರ್ಥ ಅವಳಿಗೆ ಬೇಗ ತಿಳಿಯಬೇಕಲ್ಲ. ನಾನು ಹಾಗಲ್ಲ ಹೇಳಿದ್ದು. ಇನ್ನು ಮುಂದೆ ನಿಮ್ಮಿಬ್ಬರ ಸಂಸಾರ ಶುರು ಆಗಲಿ, ಅದು ಮೊದಲು ಪ್ರೀತಿಯಾಗಿರಲಿ ಎಂದರು ಹರೀಶ್. ಡ್ಯಾಡಿ, ನೀವು ಮಮ್ಮನ ಥರ ಮಾತಾಡೋಕೆ ಶುರು ಮಾಡಿದ್ರಾ ಎಂದಳು ಮುಖ ಊದಿಸಿಕೊಂಡವರಂತೆ. ನಾವು ನಿಮ್ಮಿಬ್ಬರ ಜೀವನದ ಬಗ್ಗೆ ಮಾತಾಡ್ತಿರೋದು ಜಾನು. ಅವನು ಕುಮುದಾನ ಮರೆಯೋದಿಲ್ಲ, ಹಾಗಂತ ಅವನಿಗೆ ಮರಿಬೇಕು ಅಂತಾನೂ ನಾವು ಹೇಳ್ತಿಲ್ಲ. ಕುಮುದ ಈಗ ಜಗತ್ತಿನಲ್ಲೇ ಇಲ್ಲ ಅಂದಮೇಲೆ ಅವನ ಪ್ರೀತಿ ಈಗ ನಿನ್ನದೇ ಅಲ್ವಾ? ನೀನು ಅವನ ಹೆಂಡತಿ, ಸೊ ಆ ಪ್ರೀತಿ ನಿನಗೆ ಸ್ವಂತ. ಸಿದ್ದು ನಿನ್ನನ್ನು ಹೆಂಡತಿ ಥರ ನೋಡ್ಕೋತಾನೆ, ಜವಾಬ್ದಾರಿ ತಗೊಂಡಿದ್ದಾನೆ ಅಷ್ಟೇ. ಆದರೆ ಪ್ರೀತಿ ಬೇಕಲ್ಲ ಇಬ್ಬರ ಮಧ್ಯೆ. ಆ ಪ್ರೀತಿನ ನೀನು ಅವನಿಂದ ಪಡ್ಕೋ, ಅಷ್ಟೇ ಪ್ರೀತಿನ ಅವನಿಗೆ ಕೊಡು ಅಂತ ನಾವು ಹೇಳ್ತಿರೋದು. ತಿಳಿಸಿ ಹೇಳುವ ಪ್ರಯತ್ನ ಭಾಗ್ಯರದ್ದು. ಮಮ್ಮ, ಸದ್ಯಕ್ಕೆ ನಮ್ಮಿಬ್ಬರ ಮಧ್ಯೆ ಆ ಥರ ಏನಿಲ್ಲ, ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ಎಂದಳು ಪಟ್ಟು ಹಿಡಿದವರಂತೆ. ಗೆಳೆತನನೇ ಪ್ರೀತಿಯ ಮೊದಲ ಹೆಜ್ಜೆ ಮಗಳೇ. ಭಾಗ್ಯ ಅವಳಿಗೆ ನೀನೇ ತಿಳಿಸಿ ಹೇಳು ಎನ್ನುತ್ತಾ ಮೇಲೆದ್ದು ಕೋಣೆಗೆ ನಡೆದರು ಹರೀಶ್. ಅವರು ಹೋದತ್ತ ಮುಖ ಊದಿಸಿಕೊಂಡು ನೋಡಿದಳು ಜಾಹ್ನವಿ. ಜಾನು, ನೀನು ಸಿದ್ದುನ ಮನಸ್ಸನ್ನು ಅರ್ಥ ಮಾಡ್ಕೋತಾ ಹೋಗು. ಅವನಿಗೆ ನಿನ್ನ ಮನಸ್ಸನ್ನು ಅರ್ಥ ಮಾಡಿಸು. ಆಗ ಇಬ್ಬರ ಮಧ್ಯೆ ಪ್ರೀತಿ ತಾನಾಗಿಯೇ ಬೆಳೆಯುತ್ತೆ ಎಂದರು ಭಾಗ್ಯ. ಈ ಪ್ರೀತಿ ಗೀತಿ ನನ್ನಿಂದ ಆಗೋದಿಲ್ಲ ಮಮ್ಮ ಎಂದ ಹುಡುಗಿ ಮೇಲೆದ್ದು ಕೋಣೆಗೆ ನಡೆದಳು. ಅದು ಹೇಗೆ ಅರ್ಥ ಮಾಡಿಸ್ಬೇಕೋ ಇವಳಿಗೆ ಎಂದು ಹಣೆ ಚಚ್ಚಿಕೊಂಡ ಭಾಗ್ಯರವರು ಅಡುಗೆ ಮನೆಯತ್ತ ನಡೆದರು. ಮನೆಗೆ ಹೋಗುವ ರಸ್ತೆಯಲ್ಲಿ ಒಂದೆರಡು ಕಡೆ ಬಾಡಿಗೆ ಮನೆ ವಿಚಾರಿಸುತ್ತಾ ಮನೆ ತಲುಪಿದ ಸಿದ್ದು. ಎಲ್ಲಿಯೂ ಅವನಿಗೆ ಬಾಡಿಗೆ ಮನೆಯ ಬಗ್ಗೆ ಮಾಹಿತಿ ಸಿಗಲಿಲ್ಲ. ಅದೊಂದು ಸಣ್ಣ ಬೇಸರವಾದರೂ ತಲೆಕೆಡಿಸಿಕೊಳ್ಳದೆ ಮನೆಗೆ ಬಂದಿದ್ದ. ತನ್ನ ಚಿಕ್ಕಮ್ಮ ಮನೆ ಬಿಟ್ಟು ಹೊರಹಾಕಿದರೆ ಏನಂತೆ, ಅದು ತನ್ನ ಮನೆ ಅಲ್ಲವೇ? ಅಂಬಿಕಾಳ ಮೇಲಿನ ಪ್ರೀತಿ, ಕಾಳಜಿ ಅವನನ್ನು ಬಿಡದು. ತಂದೆಯ ಮೇಲಿನ ಮಮತೆ ಕಡಿಮೆ ಆಗದು. ಅವರನ್ನು ನೋಡಲೆಂದೇ ಬಂದ ಮನೆಗೆ. ಅವನ ಬೈಕಿನ ಶಬ್ದ ಕೇಳುತ್ತಿದ್ದಂತೆ ಹೊರಗೋಡಿ ಬಂದಳು ಅಂಬಿಕಾ ಅಣ್ಣಾ ಎನ್ನುತ್ತಾ. ಅವ ಬೈಕಿನಿಂದ ಇಳಿಯುತ್ತಿದ್ದಂತೆ ಅವನನ್ನು ತಬ್ಬಿ ಅಳಲು ಶುರುಮಾಡಿತು ಹುಡುಗಿ. ಅವ ತನ್ನ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟದಿದ್ದರೂ ಅಣ್ಣನ ಪ್ರೀತಿಯನ್ನು ಎಂದೂ ಕಡಿಮೆ ಮಾಡಿದವನಲ್ಲ ಅವಳಿಗೆ. ಅವನಲ್ಲಿರುವ ಒಳ್ಳೆಯ ಗುಣಗಳನ್ನೇ ಬೆಳೆಸಿಕೊಂಡವಳು ಅಂಬಿಕಾ. ಈಗ ಅವ ಜೊತೆಗೆ ಇರದಿರುವುದು ಅವಳಿಗೆ ಬೇಸರವೇ.
ಅಂಬಿಕಾ, ಅಳೋದ್ಯಾಕೆ, ನಾನಿಲ್ಲೇ ಇದೀನಲ್ಲ ಎಂದ ಅವಳನ್ನು ಸಮಾಧಾನಿಸುತ್ತಾ. ಅವನಿಂದ ಸರಿದು ಅಳುತ್ತಲೇ ನಿಂತಳು ಅವಳು. ಓ, ಇದೇನಿದು ದೊಡ್ಡ ಜನ ನಮ್ಮ ಮನೆ ಕಡೆಗೆ ಬಂದಿರೋದು? ಬಾಗಿಲಿಗೆ ಬಂದ ಶೋಭಾರವರು ಅವನನ್ನು ನೋಡಿ ಕೊಂಕಾಡಿದರು. ಸಿದ್ದು ಮಾತನಾಡುವ ಮೊದಲೇ ಹೊರಬಂದ ವಾಸುರವರು, ಸಿದ್ದು ಬಾ ಒಳಗೆ ಎಂದು ಕರೆದರು. ಇಲ್ಲ ಇಲ್ಲ, ಅವನು ಒಳಗೆ ಬರೋ ಹಾಗಿಲ್ಲ, ಇದು ನನ್ನ ಮನೆ ಎಂದರು ಶೋಭಾ. ಅವರ ಹಠ ಅಹಂಕಾರ ಇಷ್ಟು ಬೇಗ ಕಡಿಮೆ ಆಗುವಂಥದ್ದಲ್ಲ. ಏಯ್ ಸುಮ್ಮನಿರೇ ನೀನು, ಗದರಿದರು ವಾಸು ಮಡದಿಯತ್ತ ಕೋಪದಿಂದ ನೋಡುತ್ತಾ. ಅಪ್ಪ ಇರಲಿ ಬಿಡಿ, ನಾನು ನಿಮ್ಮನ್ನು ನೋಡೋದಕ್ಕೆ ಬಂದೆ ಎಂದ ಸಿದ್ದು. ಎಲ್ಲಿದ್ಯಾ ಅಣ್ಣ ಈಗ ನೀನು? ಕೇಳಿದಳು ಅಂಬಿಕಾ. ಇನ್ನೆಲ್ಲಿರ್ತಾನೆ, ಅವನ ಅತ್ತೆ ಮಾವ ಇವರಿಗೆ ಅಂತ ದೊಡ್ಡ ಮನೆ ಕಟ್ಸಿದ್ದಾರೆ, ಅಲ್ಲೇ ಇರ್ತಾನೆ ಹೆಂಡತಿ ಜೊತೆ ಆರಾಮಾಗಿ. ನಾವೇ ನೋಡು ಈ ಗುಡಿಸ್ಲಲ್ಲಿ ಇರೋದು. ನಾವು ಹೀಗಿರಬೇಕು ಅಂತಾನೆ ನಿಮ್ಮ ಅಣ್ಣ ನಮ್ಮನ್ನು ಬಿಟ್ಟು ಆ ದೊಡ್ಡ ಮನೆಗೆ ಹೋಗಿದ್ದು ಎಂದರು ಶೋಭಾ ಅಸಹನೆಯಿಂದ. ಅಮ್ಮ, ಅವನೇನು ನಮ್ಮನ್ನು ಬಿಟ್ಟು ಹೋಗಿಲ್ಲ, ನೀನೇ ಅವನನ್ನು ಕಳಿಸಿದ್ದು ಎದುರಾಡಿದಳು ಅಂಬಿಕಾ. ಹಾಂ, ನಾನೇ ಕಳಿಸಿದ್ದು ಅನ್ನೋದು ಒಂದು ನೆಪ ಅಷ್ಟೆ, ಅವರಿಗೂ ಅದೇ ಬೇಕಿತ್ತು. ಅದಕ್ಕೆ ನೋಡು ತಮ್ಮ ಒಂದು ವಸ್ತುನೂ ಬಿಡದೆ ಎಲ್ಲನೂ ತಗೊಂಡು ಹೋಗಿದ್ದಾರೆ, ಹೆಂಡತಿ ಒಡವೆನೂ ಬಿಟ್ಟಿಲ್ಲ ಎಂದವರು ರಾತ್ರಿಯೇ ಕೋಣೆ ಜಾಲಾಡಿದ್ದರು. ಅವರ ಮಾತುಗಳಿಗೆ ತಲೆಕೆಡಿಸಿಕೊಳ್ಳದ ಸಿದ್ದು, ಅಪ್ಪ ಈಗ ನಾವು ಮಾವನ ಮನೆಯಲ್ಲೇ ಇದ್ದೀವಿ, ನಾನು ಬಾಡಿಗೆ ಮನೆ ಹುಡುಕ್ತಿದ್ದೀನಿ ಅಪ್ಪ, ಮನೆ ಸಿಗ್ತಿದ್ದಾಗೆ ಅಲ್ಲಿಗೆ ಹೋಗ್ತೀವಿ ಇಬ್ಬರು ಎಂದ ಸಿದ್ದು ತನ್ನ ಮಾತು ತಿಳಿಸಿದನಷ್ಟೇ. ಎಲ್ಲೇ ಇದ್ದರೂ ಖುಷಿಯಾಗಿರು ಸಿದ್ದು ಎಂದರು ವಾಸು. ಅವನು ಖುಷಿಯಾಗಿಯೇ ಇರ್ತಾನೆ ರೀ, ನಾವೇ ನೋಡಿ ಇನ್ಮೇಲೆ ಒದ್ದಾಡೋದು ಎಂದರು ಶೋಭಾ. ನಾನು ಚಿಕ್ಕ ಮನೆ ನೋಡೋದಿಲ್ಲ ಚಿಕ್ಕಮ್ಮ, ದೊಡ್ಡ ಮನೆಯೇ ನೋಡ್ತೀನಿ. ನೀವೆಲ್ಲ ಅಲ್ಲಿಗೆ ಬರಬಹುದು, ಆದರೆ ಮಾವನ ಹತ್ರ ಮನೆ ಕೇಳ್ತೀನಿ ಅಂತ ಮಾತ್ರ ಅನ್ಕೋಬೇಡಿ ಗಟ್ಟಿಯಾಗಿ ನುಡಿದವ ವಾಸು ಮತ್ತು ಅಂಬಿಕಾಳನ್ನು ನೋಡುತ್ತಾ ಬರ್ತೀನಿ ಎಂದು ಬೈಕ್ ಹತ್ತಿ ಹೊರಟು ಹೋದ. ಮತ್ತದೇ ವಾದ ಮಾಡುವ ಮನಸ್ಸಿಲ್ಲ ಅವನಿಗೆ. ಇವನು ಅವರ ಹತ್ರ ಮನೆ ಕೇಳೋವರೆಗೂ ನಾನು ಬಿಡೋದಿಲ್ಲ ಎಂದ ಶೋಭಾರವರು ಒಳನಡೆದರು. ಇವಳು ಬದಲಾಗೋದಿಲ್ಲ ಎಂದುಕೊಂಡ ವಾಸುರವರು ಮಗಳ ಜೊತೆ ನಡೆದರು. ಬ್ಯಾಂಕಿಗೆ ಹೋಗುವ ದಾರಿಯಲ್ಲೇ ಮನೆ ಬಾಡಿಗೆ ವಿಚಾರಿಸುತ್ತಾ ಹೋಗಿದ್ದ ಸಿದ್ದು. ಬ್ಯಾಂಕ್ ತಲುಪಿದಾಗ ಜಾಹ್ನವಿ ಅವನಿಗೆ ಕರೆ ಮಾಡಿ ವಿಚಾರಿಸಿದ್ದಳು. ಅವ ಹೆಚ್ಚೇನೂ ಹೇಳದೆ ಮನೆ ಯಾವುದೂ ಸಿಕ್ಕಿಲ್ಲ ಎಂದು ಹೇಳಿದ್ದ. ಮಧ್ಯಾಹ್ನ ಊಟದ ಸಮಯದಲ್ಲೂ ಕರೆ ಮಾಡಿದ್ದಳು ಮನೆಗೆ ಊಟಕ್ಕೆ ಬಾ ಎಂದು. ಅವ ಮನೆಗೆ ಹೋಗದೆ ಹೊರಗಡೆ ಊಟ ಮಾಡಿ ಮತ್ತೆ ಬಾಡಿಗೆ ಮನೆಯ ಬಗ್ಗೆ ವಿಚಾರಿಸಲು ಅಲೆದಾಡಿದ್ದ. ಆಗಲೂ ಅವನಿಗೆ ನಿರಾಸೆಯೇ ಆಗಿದ್ದು. ಮತ್ತೆ ಬ್ಯಾಂಕ್ ಕೆಲಸ ಮುಗಿಸಿಕೊಂಡು ಸಂಜೆಯೂ ಕೂಡ ಒಂದೆರಡು ಬೀದಿ ಸುತ್ತಿ ಬಂದಿದ್ದ. ಎಲ್ಲಿಯೂ ಅವನಿಗೆ ಬಾಡಿಗೆ ಮನೆಯ ಬಗ್ಗೆ ತಿಳಿಯದಿದ್ದಾಗ ಮುಖ ಸಪ್ಪಗಿಟ್ಟುಕೊಂಡೇ ಮನೆ ತಲುಪಿದ. ಜಾಹ್ನವಿ ಆಗಲೇ ಅವನಿಗೆ 4 ಬಾರಿ ಕರೆ ಮಾಡಿ ಮಾತನಾಡಿದ್ದಳು.
ಅವ ಮನೆಗೆ ಬರುತ್ತಿದ್ದಂತೆ ಅವನ ಕೈ ಹಿಡಿದು ಬಂದು ಹಾಲ್ನಲ್ಲಿ ಕುಳಿತಳು. ಅವನ ಒದ್ದಾಟ ಅವಳಿಗೆ ನೋಡಲಾಗುತ್ತಿಲ್ಲ. ಅವಳ ತೊಳಲಾಟ ಭಾಗ್ಯ ಮತ್ತು ಹರೀಶ್ರವರಿಗೆ ನೋಡಲಾಗುತ್ತಿಲ್ಲ. ನಾಳೆ ಮತ್ತೆ ಹುಡುಕಿದ್ರಾಯ್ತು ಸಿದ್ದು, ಯಾಕೆ ಯೋಚನೆ ಮಾಡ್ತಿದೀಯಾ ಎಂದಳು ಅವನನ್ನು ಸಮಾಧಾನಿಸಲು. ವನಿತಾ ತಂದುಕೊಟ್ಟ ನೀರು ಕುಡಿದು ಕುಳಿತ ಅವ. ಸಿದ್ದು, ಒಂದೇ ದಿನಕ್ಕೆ ಇಷ್ಟೊಂದು ಬೇಜಾರಾಗಬೇಡ, ಮತ್ತೆ ಹುಡುಕೋಣ, ಸಿಕ್ಕೇ ಸಿಗುತ್ತೆ ಮನೆ ಎಂದರು ಭಾಗ್ಯ. ಹಾಂ ಅತ್ತೆ ಎಂದನಷ್ಟೆ. ಸಿದ್ದು, ನೀನು ಒಪ್ಕೊಳ್ಳೋದಾದರೆ ನಾನು ಅಪಾರ್ಟ್ಮೆಂಟ್ನಲ್ಲಿ ಫ್ಲ್ಯಾಟ್ ಕೊಡಿಸ್ತೀನಿ. ನೀನು ಲೋನ್ ಮಾಡಿಸಿ ಪ್ರತಿ ತಿಂಗಳು ಹಣ ತುಂಬಿಕೊಂಡು ಹೋಗು ಎಂದರು ಹರೀಶ್. ಸ್ವಂತಕ್ಕೆ ಬೇಡ ಮಾವ, ಬಾಡಿಗೆಗೇ ಇರಲಿ, ಫ್ಲ್ಯಾಟ್ ಆದರೂ ನನಗೇನೂ ತೊಂದರೆ ಇಲ್ಲ. ಬೆಳಗ್ಗೆ ಮನೆಗೆ ಹೋದಾಗ ಚಿಕ್ಕಮ್ಮನಿಗೆ ಹೇಳಿನೇ ಬಂದಿದ್ದೀನಿ, ದೊಡ್ಡ ಮನೆಯೇ ನೋಡ್ತೀನಿ ಅಂತ. ತನ್ನ ಕುಟುಂಬ ಬಿಡದವ ಅವ. ಸ್ವಂತಕ್ಕೆ ತಗೊಳ್ಳೋಣ ಸಿದ್ದು, ಹೇಗಿದ್ರೂ ನನಗೂ ಸ್ಯಾಲ್ರಿ ಬರುತ್ತೆ, ಅದನ್ನು ಮನೆ ಲೋನ್ ಕಟ್ಟೋಣ ಎಂದಳು ಜಾಹ್ನವಿ. ಹೌದು ಸಿದ್ದು, ಮೊದಲಿಗೆ ನಿಮಗೆ ಕಷ್ಟ ಆಗಬಹುದು, ನಂತರದಲ್ಲಿ ಎಲ್ಲ ಒಳ್ಳೆಯದೇ ಆಗುತ್ತೆ ಎಂದರು ಹರೀಶ್. ಸಿದ್ದು ಒಪ್ಪಿದರೆ ಆ ಮನೆಯನ್ನು ಅವನಿಗೆ ತಾವೇ ಕೊಡಿಸುವುದು ಕಷ್ಟವೇನಲ್ಲ ಅವರಿಗೆ. ಆದರೆ ಅವ ಮಾವನಿಂದ ಏನನ್ನೂ ಪಡೆಯದವ. ಯೋಚನೆ ಮಾಡ್ತೀನಿ ಮಾವ, ಈಗ ಫ್ರೆಶ್ ಆಗಿ ಬರ್ತೀನಿ ಎಂದು ಕೋಣೆಗೆ ನಡೆದ. ಅವ ಫ್ರೆಶ್ ಆಗಿ ಬರುವಷ್ಟರಲ್ಲಿ ವನಿತಾ ಎಲ್ಲರಿಗೂ ಟೀ ಮಾಡಿದ್ದಳು. ಮನೆಯ ಬಗ್ಗೆ ಮಾತನಾಡುತ್ತಲೇ ಟೀ ಕುಡಿದ. ಹರೀಶ್ರವರು ಏನೇ ಆದರೂ ತಾವು ಅವನ ಜೊತೆ ಇರುತ್ತೇವೆಂದು ಭರವಸೆ ಕೊಟ್ಟರು. ಅವರು ಹೇಳಿದ ಮಾತಿಗೆ ಬೆಲೆ ಕೊಟ್ಟು ಸಿದ್ದು ಒಪ್ಪಿದ. ತಡಮಾಡದೆ ಅದೇ ಕ್ಷಣ ಹರೀಶ್ರವರು ತಮಗೆ ಗೊತ್ತಿರುವ ವ್ಯಕ್ತಿಗೆ ಕರೆ ಮಾಡಿ ಫ್ಲ್ಯಾಟ್ ಬಗ್ಗೆ ವಿಚಾರಿಸಿ ಮಾರನೇ ದಿನವೇ ನೋಡಲು ಹೋಗುವಂತೆ ಗೊತ್ತು ಮಾಡಿದರು. ನೆಮ್ಮದಿ ಜಾಹ್ನವಿಗೆ. ಆದರೆ ಸಿದ್ಧಾರ್ಥನಿಗೆ ಹೊಸ ಜವಾಬ್ದಾರಿ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.